ರಾಖಿ ಹಬ್ರೆ ಸನಿ ಬತ್ತೀಗ ನನ್ ಗಣಸ್ ಮಕ್ಳಿದ್ರ ಬರೇ ಕೆಲ್ಸ ಕೆಲ್ಸ ಊರಿಗೆ ತಿರ್ಗಾಡ್ತಿರ್ತಾರ. ನನ್ ಹೆಣ್ಮಕ್ಳೇ ಬರ್ತಾವ ತವ್ರ ಮನಿ ಅಂತ ಹೇಳಿ, ಅವ್ರಿಗೆ ಏನ್ ತರದು ಏನ್ ಬಿಡೋದು. ನಾವ್ ಸತ್ತ ಏನ್ರ ಬಟ್ಟಿ ಬಿಟ್ಟಿ ತಂದ್ ಕಾರ್ಬಾರ್ ಮಾಡ್ಬೇಕಂದ್ರ ಎಲ್ಲಾ ಸಸ್ತರ ಕೈ ಆಗ್ಯದ ಈಗ.
ಚಾಲು ಮಾಡಿದೆವ ಅತ್ತಿ ಗಿರಾಣ. ನೀ ಅತ್ತಿ ಅತ್ತನ ಗೊತ್ತೇ ಆಯ್ತು, ಅದಕ್ಕೆ ಆರ್ಡರ್ ಮಾಡಿ ತರ್ಸಿ ನೋಡಿಲಿ.
ನೋಡ ಏನ್ ತರ್ಸಿ?
ನೋಡ್ರಿ.
ಅಯ್ಯ, ನನ್ ಹೊಸ ಹೆಣ್ಮಕ್ಳಿಗೆ ಸೀರೆ ತಂದಂಗ್ ಕಾಣಿಸ್ತೇಲ್ ನೀ.
ಮತ್ ತರ್ಬೇಕಲ್ರಿ ಅವ್ವ, ತಂದ್ರ ಇಟ್ಟದ, ತರ್ಲಿಕ್ಕಂದ್ರ ಎಟ್ ಎಣ್ಣೆ ಹಚ್ತಿರ್ಬೇಕತ್ತಿ ನನ್ನ ಮ್ಯಾಗ.
ಮತ್ತ ಇಲ್ಲಂದ್ರ ಹತ್ತ ಹದಿನೈದು ಸಾವಿರ ರೂಪಾಯಿ ಹೋಗಿರ್ಬೇಕಲ್ಲ ತಂಗಿ?
ಇಲ್ರಿ ಅತ್ತಿ.
ಆ ಮತ್ ಪುಕಡ್ಕೆ ಕಟ್ ಕೊಟ್ರ ಏನು? ಅಯ್ಯವ್ವ, ಎಡ್ ಚಂದ ಅರ್ಬಿ, ಯಾವ ಊರಂತಂದಿ?
ರವೀಂದ್ರ ಸಲಗಾರ್ ಅವರು ಮುದ್ದಿನ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ರಕ್ಷಾಬಂಧನ್ ಸಲುವಾಗಿ ಸೇಲ್ ಇಟ್ಟಾರ್ರಿ. ಆಮೇಲೆ ಕಡಿಮೆ ಅಂದ್ರ ಕಡಿಮೆ ರೇಟ್ ಒಳಗ ಸೇಲ್ ಮಾಡಾಕತ್ತಾರ್ರಿ. ಆ ಸೇಲ್ ಒಳಗ ಕಾಟನ್ ಸೀರೆ ಆರ್ನೂರ್ ರೂಪಾಯಿ ಇದ್ದಿದ್ದು ಓನ್ಲಿ ಎರಡ್ ನೂರ ತೊಂಬತ್ತೇಳು ರೂಪಾಯಿ ಕೊಡತಾರ. ಈ ಕ್ರೇಜ್ ಆಗಿ ಟ್ರೆಂಡಿಂಗ್ ಒಳಗ ನಡ್ಯಾತೈತಲ್ಲ ಸೀರೆ, ಸಾವಿರ ರೂಪಾಯಿ ಇದ್ದಿದ್ದು ನಾಲ್ಕನೂರ ನಲ್ವತ್ತೊಂದ್ ರೂಪಾಯಿ ಕೊಡಾಕತ್ತಾರ. ಮತ್ತ ಲಕ್ನೋ ಕುರ್ತಿ ಆರ್ನೂರ್ ರೂಪಾಯಿ ಇದ್ದಿದ್ದು ನೂರ ಎಪ್ಪತ್ತೊಂದ್ ರೂಪಾಯಿ ಕೊಡಾಕತ್ತಾರ. ಅಲ್ಫಾನ್ ಗೌನ್ ಮೂರ್ನೂರ ಐವತ್ತಿದ್ದಿದ್ದು ಎರಡ್ ನೂರ ಇಪ್ಪತ್ತೈದು ರೂಪಾಯಿ ಕೊಡಾತಾರ. ಡ್ರೆಸ್ ಮಟೀರಿಯಲ್ ಆಗಿರ್ಬೋದು, ಲೆಗಿನ್ಸ್ ಪ್ಯಾಂಟ್ ಆಗಿರ್ಬೋದು, ಅಲ್ಲಿ ಹೆಣ್ಮಕ್ಳಿಗೆ ಅಷ್ಟೇ ಸಿಗ್ತಾವತ್ತಲ್ರಿ, ಗಂಡ್ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಪ್ರತಿಯೊಬ್ಬರಿಗೂ ಕೂಡ ಬಟ್ಟೆ ಅಲ್ಲಿ ಅವೈಲೇಬಲ್ ಅದಾವ್ರಿ. ಅಷ್ಟೇ ಅಲ್ರಿ, ಮನೆಗೆ ಒರೆಸೋ ಕಾಲ್ ಬಟ್ಟೆ ಹಿಡ್ಕೊಂಡು ಚಟಾಯಿ, ಬೆಡ್ಶೀಟು, ಬ್ಲ್ಯಾಂಕೆಟು ಇನ್ನಿತರ ಎಲ್ಲಾ ತರ ಮಟೀರಿಯಲ್ ಕೂಡ ಅವ್ರ ಹತ್ರ ಅವೈಲೇಬಲ್ ಅದಾವ್ರಿ. ಅವರು ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಸುಮಾರು ತವಲಿ ಬ್ರಾಂಚಸ್ಗಳು ಅದಾವ್ರಿ. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಸೇಲ್ ನಡೆದಂದ್ರ ಅಥಣಿ ಹತ್ರ ತೆಲ್ಸಂಗಿ ಹಾಗೂ ಬೆಳಗಾವಿ ಹತ್ರ ರಾಯಬಾಗ್ ಅಂತೇಳಿ ಅಲ್ಲಿ ಸೇಲ್ ನಡ್ದಾವ್ರಿ. ಹಂಗ ಅವ್ರ ಹತ್ರ ಆನ್ಲೈನ್ ಕೂಡ ಅವೈಲೇಬಲ್ ಅದಾವ್ರಿ. ಈ ಸೇಲ್ ಎಷ್ಟನೇ ತಾರೀಕಿವರೆಗೂ ನಡ್ಯಾಕತ್ತದ ಅಂದ್ರ ಇದೇ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು ಹದಿನೇಳನೇ ತಾರೀಕಿ ತನಕ ನಡ್ಯಾಕತೈತ್ರಿ. ನಿಮಗ ಏನಾರ ಸಮೀಪ ಇದ್ರಂದ್ರ ಹೋಗಿ ಅಲ್ಲಿ ಬಟ್ಟಿ ಖರೀದಿ ಮಾಡಿ. ಈ ಸೇಲಿಂದ ನಮ್ಮ ಅಕ್ಕ ತಂಗಿರಿಗೂ ಕೂಡ ಹೆಲ್ಪ್ ಆಗ್ಬೋದು, ಅಣ್ಣ ತಮ್ಮರಿಗೂ ಹೆಲ್ಪ್ ಆಗ್ಬೋದು, ಎಲ್ಲರಿಗೂ ಒಳ್ಳೇದಾಗ್ಲಿ.
ಇವತ್ತ ಊಟ ಗಿಟ್ಟ ಕೊಡೋದ್ ವಿಚಾರ ಅದ ಇಲ್ಲಿ ನಿನಗ?
ತರ್ತೀನಿ ನಿಂದ್ರಿ ಅತ್ತಿ, ತಾಳ್ರಿ ಜರ.
ಏನ್ ತಾಳೋದು ಏನ್ ಬಿಡೋದು, ಹೊಸ ಜಲ್ದಿ ತೊಂಬ ಇಲ್ಲಿ.
ಅವ ಹೇಳ್ರಿ.
ಎಷ್ಟ್ ಚಂದ ಮಾಡಿದಲ್ಲ ಕೈಯಾಗ ಮಣ್ಣ ಹಾಕೊಂಡು.
ನೀವು ಬಾಯ ಮಣ್ಣ ಹಾಕೊಂಡ್ ಗಪ್ಪೈತೇನ್ರಿ?
ಅಲ್ಲಕತ್ತಿಲ್ಲ ಗುಣು ಗುಣು.
ಏನು ಇಲ್ರಿ ಅತ್ತಿ, ಪಲ್ಯ ಚಂದ ಆಗ್ಯದಿಲ್ರಿ?
ಅಯ್ಯ, ಪಲ್ಯ ಖರೀನ ಚಂದ ಏನ್ ಹಾಕಿದ ಅಂತದು?
ಉಷಾ ಅಡುಗೆ ಮಸಾಲ ಹಾಕಿನ್ ರತ್ತಿ, ಅದಕ್ಕೆ ಚಂದ ಆಗ್ಯದ್ರಿ. ಈ ಮಸಾಲದಿಂದ ಅಡ್ಗಿ ಮಾಡೋದ್ ನಾವು ರುಚಿಯಾಗಿ ತಿನ್ನೋದ್ ಅಷ್ಟೇ ಅಲ್ರತ್ತಿ, ಇದನ್ನ ಮಾರಿ ಕೈ ತುಂಬಾ ಹಣ ಕೂಡ ಮಾಡ್ಕೋಬೋದ್ರಿ.
ಅಯ್, ಅದು ಹಂಗ ತಂಗಿ, ಒಂದ್ ಜರ ಬಿಡಿಸಿ ತಿಳಿದಿಲ್ಲ.
ಹೇಳ್ತೀನಿ ರತ್ತಿ, ಹೇಳ್ತೀನಿ, ಸ್ವಲ್ಪ ತಾಳ್ರಿ. ಫ್ರೆಂಡ್ಸ್, ಇದನ್ನ ನೀವು ಕೂಡ ಕೇಳ್ರಿ.
ನಮಸ್ಕಾರ ರೀ ಇಡೀ ನಮ್ಮ ಕರ್ನಾಟಕ ಜನತೆಗೆ. ಎಲ್ರು ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊತೀನಿ. ಸೊ ಇವತ್ತ ನಿಮ್ಗ ಎಲ್ ಕರ್ಕೊಂಡ್ ಹೊಂಟಿನಪ್ಪ ಅಂತಂದ್ರ ಉಷಾ ಅಡುಗೆ ಮಸಾಲಾ ಕಂಪ್ನಿಗ್ರಿ. ಸೊ ಈ ವಿಡಿಯೋ ಮಾತ್ರ ಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ನಾವ್ ಹೆಣ್ಮಕ್ಳಾದವ್ರು ಬಿಡ್ವಿನ್ ಟೈಮ್ ಒಳಗ ಉಷಾ ಅಡುಗೆ ಮಸಾಲಾಗಳನ್ನ ತಗೊಂಡು ರೀಸೇಲ್ ಮಾಡಿದ್ರ ಕೈ ತುಂಬಾ ಹಣ ಸಂಪಾದಿಸ್ಬೋದ್ರಿ. ಹೆಂಗಪ್ಪ ಅಂತ ನಾ ಹೇಳ್ತೀನಿ. ಇವ್ರ ಹತ್ರ ಫಸ್ಟ್ ತಿಳ್ಕೊಡ್ರಿ ಯಾವ್ಯಾವ ತರ ಮಸಾಲ ಸಿಗ್ತಾವಂತೇಳಿ. ಖಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಜೀರಾ ಪುಡಿ, ಚಿಕನ್ ಮಸಾಲಾ, ಮಟನ್ ಮಸಾಲಾ, ಗರಂ ಮಸಾಲಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಗ್ ರೈಸ್ ಮಸಾಲಾ, ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಎಣ್ಗಾಯಿ ಮಸಾಲಾ, ಪನೀರ್ ಟಿಕ್ಕಾ ಮಸಾಲಾ, ಬೇಳೆ ಸಾರಿನ ಪುಡಿ ಕೂಡ ಇವ್ರ ಹತ್ರ ಸಿಗತ್ರಿ. ಅಪ್ಪ, ಇಷ್ಟೆಲ್ಲಾ ತರ ಮಸಾಲಗಳು ಇವ್ರು ಮಾರಾಟಕ್ಕಿಟ್ಟಾರ ನೋಡ್ರಿ. ಈ ಉಷಾ ಅಡುಗೆ ಪ್ರಾಡಕ್ಟ್ ಮಸಾಲಗಳನ್ನ ನೀವು ಮಾರಾಟ ಮಾಡಿ ಕೈ ತುಂಬಾ ಹಣ ಸಂಪಾದಿಸ್ಬೋದ್ರಿ. ಅದು ಹೆಂಗಂತ ನಾನ್ ಹೇಳ್ತೀನಿ ಕೇಳ್ರಿ. ಈ ಪ್ರಾಡಕ್ಟ್ಗಳು ಕಡಿಮೆ ರೇಟಿಂದ ಸಿಗೋದ್ರಿಂದ ನಾವು ಕೂಡ ಯೂಸ್ ಮಾಡ್ಬೋದ್ರಿ. ಫ್ರೆಂಡ್ಸ್ಗಳಿಗೆ, ನೆಂಟರುಗಳಿಗೆ, ಕೇಟರ್ಸ್ ಅಡ್ಗೆ ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ, ಎಗ್ರೆಸ್ ಅಂಗಡಿ ಅವರಿಗೆ, ಹೋಟೆಲ್ಗಳಿಗೆ, ಶಾಲಾ ಬಿಸಿ ಊಟ ಮಾಡ್ತಾರಲ್ಲ ಅವ್ರಿಗೆ, ದೇವಸ್ಥಾನಗಳ ದಾಸೋಹ ಮಾಡ್ತಾರಲ್ಲ ಅವ್ರಿಗೆ ಇದು ಪ್ರಾಡಕ್ಟ್ ನ ಎಲ್ಲಾ ಕಡೆ ಕೂಡ ಮಾರ್ಬೋದ್ರಿ. ಇದು ಪ್ರತಿನಿತ್ಯ ಮಾರಿ ಬಿಡೋ ವಸ್ತು ಅಂತೂ ಅಲ್ವೇ ಅಲ್ರಿ. ಪ್ರತಿನಿತ್ಯ, ಪ್ರತಿ ವಾರಕ್ಕೊಮ್ಮೆ, ಪ್ರತಿ ತಿಂಗಳಿಗೊಮ್ಮೆ ಮಾರಾಟ ನೀವು ಮಾಡ್ಬೋದ್ರಿ. ಮತ್ತೆ ಕೈ ತುಂಬಾ ಹಣ ಕೂಡ ಸಂಪಾದನೆ ಮಾಡ್ಬೋದ್ರಿ. ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲದೆ ಉಷಾ ಅಡುಗೆ ಡೀಲರ್ಗಳಿಗೆ ಮತ್ತೆ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಹ ಅವಕಾಶಗಳನ್ನ ಕೊಡ್ತಾ ಇದ್ದಾರ್ರಿ. ಸೊ ಯಾರಿಗೆಲ್ಲ ಆಸಕ್ತಿ ಐತಿ, ಈ ಕೆಳಗಡೆ ಒಂದ್ ನಂಬರ್ ಹಾಕಿರ್ತೀನಿ, ಅವ್ರಿಗೆ ನೀವು ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.